ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗಿದ್ರಿ? I hope ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂಡು ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಮಸ್ತ್ ಆರಾಮದೀವಿ ನೋಡ್ರಿ. ಇವತ್ತಿನ ಡೇ ವ್ಲಾಗ್ನ ಈಗ ಮಾರ್ನಿಂಗ್ ಸ್ಟಾರ್ಟ್ ಮಾಡಕ್ಕಂತೀನಿ. ಹಸ್ಬೆಂಡನು ಡ್ಯೂಟಿಗೆ ಹೋಗ್ಯಾರ, ಅರ್ವಿಂದನು ಸ್ಕೂಲ್ಗೆ ಹೋಗ್ಯಾನ, ತಮ್ಮನೂ ಕಾಲೇಜ್ ಹೋಗ್ಯಾನ. ಸೊ ಎಲ್ಲ ಕೆಲಸ ಈಗ ಮುಗಿಸಿ ಈಗ ವ್ಲಾಗ್ ಸ್ಟಾರ್ಟ್ ಮಾಡಕ್ಕಂತೀನಿ. ಇವತ್ತು ರೊಟ್ಟಿ ಏನು ಮಾಡಿಲ್ಲ ಫ್ರೆಂಡ್ಸ್, ನಿನ್ನೆ ರೊಟ್ಟಿ ಮಾಡಿದ್ನಲ್ಲ. ಆ್ಯಂಡ್ ಇನ್ನೊಂದೇನಂದ್ರೆ ಜೋಳದ ಹಿಟ್ಟನ್ನು ಖಾಲಿ ಆಗೈತಿ, ಜೋಳ ಹಸ್ ಮಾಡಬೇಕು. ಸ್ವಲ್ಪ ಅಷ್ಟೇ ಐತೆ ಅಷ್ಟೇ. ಏನು ಮಾಡೋದು ಬಿಡು ಅಂತಂದು ರೊಟ್ಟಿ ಮಾಡಲಿಲ್ಲ. ಇವತ್ತು ಇನ್ನೂ ಏನು ಬ್ರೇಕ್ಫಾಸ್ಟ್ ಏನೂ ಮಾಡಿಲ್ಲ ಅಂಥದ್ದು, ರೊಟ್ಟಿ ಪಲ್ಯನ. ಆ್ಯಂಡ್ ಇವತ್ತೇನು ಸ್ಪೆಷಲ್ ಏನಪ್ಪ ಅಂತಂದ್ರೆ ರಾಗಿ ಗಂಜಿ ಮಾಡೈತಿ ಇವತ್ತು. ಕುಡ್ದಿಲ್ಲ ಸುಮೀದ್ರ?
ಇಲ್ಲ.
ಕುಡ್ದಿಲ್ಲ? ಬಟ್ಲ ತಗೋ ಹಂಗಿದ್ರು. ನಾ ಆಗಲೇ ಮತ್ತೇನೋ ತಿನ್ನಕಂದಿಲ್ಲ, ಕುಡ್ಯಾಕಂತೆ ಅಂತಂದು ಮಾಡೀನಿ. ಆ್ಯಂಡ್ ಹಾಲು ಕಾಯಕ್ಕೆ ಇಟ್ಟೀನಿ.
ಗಾನಿ.
ನಾನು ಒಬ್ಬಾಕೆ ಈಗ ಗಂಜಿ ಕುಡ್ದಿಲ್ಲ, ಇನ್ನು ಎಲ್ಲರೂ ಕುಡ್ದಾರ ಅಂತ ನಾ ಮಾಡೀನಿ.
ತಗೋ.
ನೋಡಿದ್ರೆ ತಂಗಿನೂ ಕುಡ್ದಿಲ್ಲ. ಇದು ಚಮಚ ತುಂಬ. ಸೊ ಬರ್ರಿ, ಇವತ್ತಿನ ಡೇ ವ್ಲಾಗ್ನ ಈಗ ಸ್ಟಾರ್ಟ್ ಮಾಡೇನಿ. ಹೆಂಗೆ ಹೋಗುತ್ತಾ ಏನೋ ಅಂತ ನೋಡೋಣ ಅಂತ. ವ್ಲಾಗ್ನ ಸ್ಕಿಪ್ ಮಾಡ್ಲಾರ್ದ ಎಂಡ್ ತನಕ ವಾಚ್ ಮಾಡಿರಿ, ಸಪೋರ್ಟ್ ಮಾಡಿರಿ.
ಅದ್ರ ಸಂಚೆ ಯಾವುದು ಸಾಂಗ್?
ಕಂಪ್ನಿ ಒಂದು ಫೋನ್ ಬಂದು ಹಂಗೆ ಕಾಡಿಸ್ತಾ ನೋಡ್ರಿ. ಫೋನ್ ಬರೋಣ ವಿಡಿಯೋ ಕಟ್ಟಾಗ್ಬಿಡುತ್ತೆ. ಸರಿ, ಬೇಕಾದ್ರೆ ಸಕ್ಕರೆ ಹಾಕು. ಹಾಲು ಹಾಕೊಂತೇನವಲ್ಲೇ
ಹಾಕು.
ಹಂಗ ನಿನ್ನ ಜೊತೆ ಮಾತಾಡ್ಕೊಂತ ಹಾಕೋದು ಹಾಕೋದ ಮಾಡಿದ್ ನೋಡ್ರಿ.
ಹಾಕು.
ಗಂಜಿ ಅಂಕರ ಬೆಳಗ್ಗೆ ಮಾರ್ನಿಂಗ್ ಕುಡಿದ್ರ ಹೆಲ್ತಿಗೆ ಭಾಳ ಒಳ್ಳೇದು ನೋಡ್ರಿ.
ಇದ್ರಾಗ ಸಕ್ರೆ.
ಕೆಳಗಿಂದ ಬೇಗ ಐತಿ ಐತಲ್ಲ, ಸಾಕಿಬ್ರು ಆಗೋಷ್ಟು ಐತಿ.
ಇಟ್ಟ.
ಬೆಳಗ್ಗೆ ಬೆಳಗ್ಗೆ ಚಹಾ ಮತ್ತು ಕಾಫಿ ಕುಡಿಯೋ ಬದಲಾಗಿ ಹಿಂಗೆ ರಾಗಿ ಗಂಜಿ ಕುಡಿದ್ರೆ ಒಳ್ಳೇದು ನೋಡ್ರಿ. ಚಹಾ ಕಾಫಿ ರೂಢ ಆಯ್ತಲ್ಲ, ಸೊ ಅಂಥವ್ರಿಗೆ ಅದನ್ನು ಬಿಟ್ಟು ಇದನ್ನ ಫಾಲೋ ಮಾಡ್ರಿ, ಆರೋಗ್ಯಕ್ಕೆ ಒಳ್ಳೇದು. ಸೊ ನಾವು ಮೊದಲು ಕಂಪಲ್ಸರಿ ಕುಡಿತಿದ್ವಿ, ಬಟ್ ಆಗಾಗ ಆಗಾಗ ನಮ್ದು ಮಾರ್ನಿಂಗ್ ರುಟೀನ್ ಚೇಂಜ್ ಆಗತ್ತೆ ನೋಡ್ರಿ. ಇವತ್ತು ಸ್ವಲ್ಪ ಚೇಂಜ್ ಇರಲಿ ಅಂತೇಳಿ ಮಾರ್ನಿಂಗ್ ಬ್ರೇಕ್ಫಾಸ್ಟಿಗೆ ಇದ್ದ ಮಾಡೀವಿ ನಾವು ರಾಗಿ ಗಂಜಿ ಮತ್ತು ಸಲಾಡು. ಸೊ ಇದನ್ನ ತಿನ್ಕೊಂಡು ಹೋಗ್ಯಾರ, ಆ್ಯಂಡ್ ರೊಟ್ಟಿ ಇಂಥವು. ಹಂಗಾಗಿ ಇವತ್ತೇನೋ ಬ್ರೇಕ್ಫಾಸ್ಟ್ ಮಾಡಲಿಲ್ಲ ನಾನು. ನಿನ್ನೆ ನೋಡ್ರಿ ಹಸ್ಬೆಂಡ್ ಎಗ್ ತೊಗೊಂಬಂದಾರ.
ಹ್ಞೂ.
ಎಷ್ಟು ಗಂಟೆಗೆ ಅಂದ್ರೆ 9:30ಗೆ ತೊಗೊಂಬಂದಾರ.
9.
9:30ಗೆ ಊಟ ಟೈಮ್ ಆಗಿತ್ತು. ಇನ್ನು ಮಾಡ್ಕೊಂಡು ಮತ್ತೆ ಯಾವಾಗ ತಿನ್ನೋದಂತಂದು ನಾಳೆಗೆ ಮಾಡಿದ್ರ ಬಿಡ ಅಂತಂದು ಹಂಗೆ ಇಟ್ಟೇವಿ ಎಗ್. ಹಾಕಿದೆ ಸಕ್ಕರೆ ನನಗೆ?
ಸ್ವಲ್ಪ ಹಾಕಿ ನಿನಗ.
ನನಗೆ ಯಾಕೆ ಸ್ವಲ್ಪ ಹಾಕಿದೆ?
ನೀ ಸ್ವಲ್ಪ ಸ್ವಲ್ಪ ಕುಡಿತೀಯಲ್ಲ, ಸಕ್ಕರೆ ಭಾಳ ತಿನ್ನಲ್ಲ ನೀನು.
ಸೊ ಹಾಲು ಕಸೀನಿ, ಸಾಂಬಾರು ಮಾಡಕ್ಕೆ ಬೇಳೆ ಕುದಿಸ್ಕೊಂಡಿನಿ, ಒಗ್ಗರಣೆ ಅಷ್ಟ ಹಾಕಬೇಕು. ಆ್ಯಂಡ್ ಮಧ್ಯಾಹ್ನಕ್ಕೆ ಇವತ್ತು ಪಾಸ್ತಾ ಮಾಡ್ಬೇಕಂತ ಅನ್ಕೊಂಡೀನಿ. ಸ್ಪೆಷಲ್ಲು ದಿನ ಅದ ರೊಟ್ಟಿ ಪಲ್ಯ ರೊಟ್ಟಿ ಪಲ್ಯ ಅನ್ನ ಸಾಂಬಾರು ಇದಾಗೈತಿ. ಹಾಗಾಗಿ ಪಾಸ್ತಾ ಮಾಡ್ಬೇಕಂತ ಇವತ್ತು. ಅದಕ್ಕೆ ಯಾವುದೇ ರೀತಿ ಬ್ರೇಕ್ಫಾಸ್ಟ್ ಮಾಡಿಲ್ಲ.
ಯಾಕಂದ್ರೆ
ಸಕ್ಕರೆ ಆಗಿಲ್ಲ, ಸಕ್ಕರೆ ಆಗಿಲ್ಲ.
ಆಗೈತೆ, ನಂಗೆ ಸಾಕು ಇಷ್ಟ. ಯಾಕಂದ್ರೆ ಬೆಳಗ್ಗೆ ಇವತ್ತು ರಾಗಿ ಗಂಜಿ ಮತ್ತು ಸಲಾಡ್ ಅದೆಲ್ಲ ಮಾಡಿತ್ತಲ್ಲ, ಹಾಗಾಗಿ ಮಧ್ಯಾಹ್ನಕ್ಕೆ ಮಾಡಿರೋದು ಬಿಡು ಪಾಸ್ತಾ. ಮತ್ತು ಅರುಣ್ ಸ್ಕೂಲಿಂದ ಬರೋ ಟೈಮ್ ಆಗಿರ್ತೈತಿ, ಅವನು ಬಂದು ತಿಂತಾನ ಅಂತಂದು ಅವ ಇವತ್ತು ದಾಳಂಬ್ರಿ ಹಣ್ಣು ಕೊಟ್ಟು ಕಳ್ಸೀನಿ ನೋಡ್ರಿ ಸ್ಕೂಲ್ಗೆ. ಒಟ್ಟು ಊಟಕ್ಕೆ ಏನಾರ ಹಿಂಗೆ ರೊಟ್ಟಿ ಆಗಲಿ, ಮಾರ್ನಿಂಗ್ ಏನು ಬ್ರೇಕ್ಫಾಸ್ಟ್ ಮಾಡಿರ್ತಲ್ಲ, ಅವ್ನು ಕೊಟ್ಟು ಕಳ್ಸ್ರೆ ಒಟ್ಟು ತಿಂದು ಬರಂಗಿಲ್ಲ. ಅದಕ್ಕೆ ಇವತ್ತು ಹಣ್ಣು ಕೊಟ್ಟು ಕಳ್ಸೀವಿ. ಇದನ್ನ ತಿಂದು ಒಂದು ತಾಸು ಬಿಟ್ಟು ಪಾಸ್ತಾ ಮಾಡ್ತೈತಿ. ಅಷ್ಟೊತ್ತಿಗೆ ಮುಂದಿನ ಜಳಕ ಮಾಡ್ಕೊಂಡ್ ಬರ್ತಾಳೆ. ಒಂದೊಂದು ಜಳಕ ಆಗೈತಿ. ಇವತ್ತು ಜಳಕ ಮಾಡೇನ ಇವತ್ತು ಬ್ಲಾಗ್ ಸ್ಟಾರ್ಟ್ ಮಾಡೀನಿ ಫ್ರೆಶ್ ಆಗಿ. ಹೆಂಗೈತಿ?
ಚಲೋ ಆಗೈತಿ.
ಇನ್ನು ಇಷ್ಟ ಐತಿ ಸುಮಿತ್ರ, ಇನ್ನೊಂದಿಟ್ಟು ಹಾಕೋ ಬಾ, ಸ್ವಲ್ಪ ಐತಿ. ಮತ್ತೆ ನೀವು ಈ ಟೂಸ್ ಏನು ಮಾಡೋದು? ಹಾಂ, ಸಬ್ಬಸಿಗೆ ಸೊಪ್ಪಿನ ಪಲ್ಯ ಮಾಡೈತಿ. ಹಸ್ಬೆಂಡ್ ಸಂಬಂಧ ಮಾಡಿದ್ದಿದ್ದು ಆ್ಯಕ್ಚುಲಿ. ನಾವು ಈಗ ಮಧ್ಯಾಹ್ನಕ್ಕೆ ಪಾಸ್ತಾ ಮಾಡ್ಕೊಂಡು ತಿಂತೀವಿ. ಸೊ ನೋಡ್ರಿ ಫ್ರೆಂಡ್ಸ್, ನಿನ್ನೆ ಹಸ್ಬೆಂಡ್ ಇದು ಯಾವ ಉಂಡೆ ಅಂದ್ರೆ ನೋಡ್ರವ ವ್ಯೂವರ್ಸ್, ರಾಜಗೇರಿ, ಹಾಂ, ರಾಜಗೇರಿ ಉಂಡೆ ಅಂತೀವಿ. ರಾಜಗೇರಿ ಬೀಜದ್ದು ಬೀಜ ಅಂತೇನ ಇವು. ಯಾವ ಉಂಡೆ ಇವು, ಯಾವ ಉಂಡೆ ಅಂತಂದು ಕೇಳ್ತಿದ್ರಲ್ಲ ಮೊನ್ನೆ ಊರಿಗೆ ಬಂದಾಗ, ರಾಜಗೇರಿ ಉಂಡೆ ಅಂತವು. ಸೊ ನಿನ್ನೆ ವ್ಲಾಗ್ ಮಾಡಿಲ್ಲಲ್ಲ ಫ್ರೆಂಡ್ಸ್. ನಿನ್ನೆ ಹಸ್ಬೆಂಡು ರೋಲ್ ಕೇಕು ಮತ್ತು ಚಕ್ಲಿ, ಇವು ರಾಜಗಿರಿ ಉಂಡೆ ತೊಗೊಂಬಂದಾರ. ಹ್ಞೂ, ನಾರಕ್ ಎಲ್ಲಿ ಮಟ್ಟ ಕಲತ್ತಿ ಸುಮಿತ್ರ?
ಕಲ್ತೀನಿ.
ಚಾಲೆಂಜ್ ಅಲ್ಲೇ ನಿನಗೇನ ಗೋವಿಂದ ಆಯ್ತು ಫ್ರೆಂಡ್ಸ್ ಅದು. ನಿನ್ನೆ ಬ್ಲೌಸ್ ಕಟ್ ಮಾಡಿ ಹೊಲದ ರೆಡಿ ಮಾಡ್ತೀನಿ ಅಂತಂದು ಚಾಲೆಂಜ್ ಹಾಕಿದ್ಲ ನಮಗೆ ಇಬ್ರಿಗೂ, ನನಗೆ ನಮ್ಮ ತಂಗಿಗೆ. ಅಲ್ಲೇ ಗೋವಿಂದ ಮಾಡಿಬಿಟ್ಲ ಅದನ್ನು. ಏನು ದೊಡ್ಡ ದೊಡ್ಡ ಮಾತು ಹೇಳಿದ್ಲು, ಏ ನೋಡ್ಬೇಕಿದ್ರ ಹೊಲಿಲ್ಲ ಅಂದ್ರೆ ಕೇಳ ಅಂತಂದು. ಅಷ್ಟು ಚಾಲೆಂಜ್ ಹಾಕಿರೋದಕ್ಕನ ಒಂದು ಈಟ್ ಕಟ್ ಮಾಡಕತ್ತಾಳ ನೋಡ್ರಿ. ಈಗ ಪೇಪರ್ನ ಕಟಿಂಗ್ ಮಾಡಕ್ಕೆ ಕಲ್ತಾಳೆ ಈಗ. ಇನ್ನು ನೆಕ್ಸ್ಟ್ ಬ್ಲೌಸ್ ಪೀಸ್ ಕೊಡ್ತೀನಿ, ಇನ್ನೊಂದು ಎರಡು ಪೇಪರ್ ಕಟ್ ಮಾಡಿ ಕೊಡ್ತೀನಿ ಅಂತಂದು ಹೇಳೀನಿ. ಈಗ ಇಲ್ಲಿ 2 ಇಂಚ್ ಕೊಳ ತೊಗೊಂಡಾಳ ಮತ್ತು 6 ಇಂಚ್ ಮುಂದಲ್ ಕೊಳ ಡೀಪ್ ತೊಗೊಂಡಾಳ. ಆ್ಯಂಡ್ ಇಲ್ಲಿಂದ ಇಲ್ಲಿಗೆ 3 ಇಂಚ್ ಶೋಲ್ಡ್ರ್ ತೊಗೊಂಡೈತಿ. ಇದು ಬಗಲು ಎಷ್ಟು ಇಂಚ್ ತೊಗೊಂಡೆ? 5. ಹಾಕ್ ಶೇಪ್ ಹಾಕ್, ರೌಂಡ್ ಹಾಕ್, ನೀಟಾಗ ಹಾಕು. ಹ್ಞೂ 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 ಇಲ್ಲಿ 3 ಇಂಚ್ ತಗೋ, ಇಲ್ಲಿ 2 ಇಂಚ್ ತಗೋ. ಹೆಂಗೆ ಹಾಕ್ಬೇಕಂದ್ರೆ ಸ್ವಲ್ಪ ಹಿಂಗೆ ತೇಲಿಸ್ಕೊಂತ ಹಿಂಗೆ ತೋ ಕಟ್ ಮಾಡು. ಕಟ್ ಮಾಡೋನ ಇರೋದು ಈಗ ನಿಂದು ಈಗ. ಈಗ ಒಂದಿಟ್ಟು ಕಟಿಂಗ್ ಮಾಡಕ್ಕೆ ಕಲ್ತಾಳ ನೋಡ್ರಿ, ಈಗ ಮಾಡಕ್ಕಂತಾಳ. ಈಗ ನೆಕ್ಸ್ಟ್ ಅರ್ಬಿ ಒಳಗೆ ಕಟ್ ಮಾಡ್ಬೇಕು. ಈಗ ಹಿಂಗೆ ಹಿಂಗೆ ಅರ್ಬಿ ಒಳಗೆ ಕಟ್ ಮಾಡಿದೆ ಅಂದ್ರೆ ನೆಕ್ಸ್ಟ್ ಸ್ಟಿಚಿಂಗ್. ತೋಳು ಒಂದು ಕಟ್ ಮಾಡೋದು ಹೇಳ್ಕೊಟ್ಟಿಲ್ಲ ನಾನು ನಿನಗೆ ನಾನು. ತೋಳೊಂದು ಹಾಕ್ಕೊಡ್ತೀನಿ ಕೊಡಿ ಇನ್ನೊಂದು ಪೇಪರ್ನೇ, ಅದೊಂದು ಕಲಿಬೇಕಲ್ಲ.
ಅಲ್ಲೇ ಅದ ನೋಡು.
ಓಕೆ. ಕೊಳ್ಳಂತ ತೆಗಿ, ಇದೊಂದು ತೆಗಿ. ತೋಳೊಂದು ಹಾಕೋದು ಹೇಳಿ ಹಂಗೆ ಕಟ್ ಮಾಡಿ ಹೇಳ್ತೀನಿ. ತೋಳಿಗೆ ಸಾಂದ್ ಬೇಕಾಗುತ್ತೆ, ಇಷ್ಟು ದೊಡ್ಡ ಪೇಪರ್ ಯಾಕೆ ವೇಸ್ಟ್ ಮಾಡ್ಬೇಕು. ಏಸ್ ಬರ್ ಕಟ್ ಮಾಡಿದ್ರೆ ಹಿಂಗೆ ಕಟ್ ಮಾಡ್ಬೇಕು. ಮತ್ತೆ ಒಂದು ಒಂದು ಕರೆಕ್ಟ್ ಕಟ್ ಮಾಡೋದು, ಒಂದು ಕೆಡ್ಸೋದು ಮಾಡಬಾರ್ದು. ನಿನ್ನ ಸೈಡ್ ಗಿಡಿ ನಾ ತೋಳು ಹಾಕೋದು ಹೇಳ್ಕೊಡ್ತೀನಿ ಕೊಡಿ ಆಫೀಸ್. ಇದು ಈಗಿತ್ತಾಗ ಇಲ್ಲ, ಸಾಂದಿಲ್ಲ, ಇದ ಇರೋದು ಸಾಂದು.
ದೊಡ್ಡದ್ರ ಸಾಂದ್ರ ಹಾಕ್ಬೇಕಿಲ್ಲ.
ಈಗ ಇವೆಲ್ಲ ದೊಡ್ಡ ದೊಡ್ಡ ಆರು ದಿನ ತೋಳು ಕಟ್ ಮಾಡ್ಕೋಬೇಕು.
ಇಲ್ಲಿ ದೊಡ್ಡ ನಿಂದಿರು.
ಹಿಂಗೆ ಮಡಚ್ಕೋಬೇಕು, ಹಿಂಗೆ ಹಿಂಗೆ ಮಡಚ್ಕೊಂಡು ಇಷ್ಟು ಪಟ್ಟಿ ಇದು ಕೈಯಲ್ಲಿ ಮಾಡಕ್ಕೆ ಮಡ್ಸಾಕಿರೋದು. ಟೇಪ್ ಕೊಡಿ. 5 ಇಂಚಿಂದ 6 ಇಂಚಿನ ತೊಗೊಂಡು ತೋರಿಸ್ತೀನಿ ನಿಮಗೆ ಈಗ ನಾನು. 6 ಇಂಚ್ ತೊಗೊಂಡು 6 ಇಂಚ್ ಹಂಗ ಅಜ್ಮಸ್ ಹೇಳಕಂತೀನಿ. ಮತ್ತೆ ಎಲ್ಲಾರು ತೊಗೊಂಡು ಅಳತಿ 6 ಇಂಚನ ಇರಂಗಿಲ್ಲ, ಇಲ್ಲಿಕ್ಕಿಂತ ಒಂದು 2 ಇಂಚ್ ಕಮ್ಮಿ, 4 ಇಂಚ್, 2 ಇಂಚ್ ಕಮ್ಮಿ ಇಟ್ಕೋ. ಇಲ್ಲಿ 6 ಇಂಚ್ ಐತಿ, ಇಲ್ಲಿ 4 ಇಂಚ್ ತೊಗೊಂಡಿನಿ.
ಈಗ ಹಿಂಗೆ ಹೋಗ್ಕೊಂತ ಬಂದ.
ಹಿಂಗೆ ಕಾರಣ ಒಂದದು ಇದನ್ನ ಸ್ವಲ್ಪ ಹಂಗ ತೇಲಿಸ್ಬೇಕು.
ಹ್ಞೂ ಹ್ಞೂ
ಹಿಂಗೆ ಹಿಂಗೆ ಇಲ್ಲಿ ಮ್ಯಾಗ ಚೂಪ ತಗೊಂಡು ಹಿಂಗೆ ಹಿಂಗೆ ಭಾಳ ತೆಳಕ್ ಬರ್ಬಾರ್ದು, ಹಂಗ ಸ್ವಲ್ಪ ತೇಲಿಸ್ಕೊಂತ ಬರ್ಬೇಕು. ನೀ ಇಲ್ಲಿ ಭಾಳ ಉಬ್ಬು ಮಾಡಿದೆ ಅಂದ್ರ ಮತ್ತು ಹೊಲಿ ಮುಂತ ಇಲ್ಲಿ ಉಬ್ಬುತ್ತ, ಮುದ್ರ ಮುದ್ರ ಬರ್ತೈತಿ.
ಹ್ಞೂ
ತೇಲಿಸ್ಕೊಂತ ಬರ್ಬೇಕು, ಒಟ್ಟು ಮ್ಯಾಗಿದ್ದ ಹಿಂಗೆ ಇಳಜಾಕ್ ಬರ್ಬೇಕು, ಸ್ವಲ್ಪ ಇಳಜಾಕ್ಲೆ ಬರ್ಬೇಕು.
ಹ್ಞೂ ಹ್ಞೂ.
ಎಸ್, ಈಗ ನೋಡ್ರಿ ಮಧ್ಯಾಹ್ನಕ್ಕೆ ಪಾಸ್ತಾ ಮಾಡ್ಬೇಕು. ಈಗ ಪಾಸ್ತಾ ಮಾಡಕ್ಕೆ ಈಗ ನೀರು ಕುದಿಯಕ್ಕೆ ಇಟ್ಟೇನಿ. ಆ್ಯಂಡ್ ಅದಕ್ಕೆ ಉಳ್ಳಾಗಡ್ಡಿ, ಟೊಮೊಟೊ, ಹಸಿಮೆಣ್ಸಿನ್ಕಾಯಿನೂ ಕಟ್ ಮಾಡ್ಕೊಂಡಿನಿ. ಅಲ್ಲಿ ಈಗ ತಂಗಿಗೆ ಸ್ಲೀವ್ಸ್ ಕಟ್ಟಿಂಗ್ ಹೇಳ್ಕೊಟ್ಟು ಬಂದೀನಿ, ಕಟ್ ಮಾಡ್ಯಾಳ. ಒಂದು 4-5 ಪೇಪರ್ ಕಟ್ ಮಾಡ್ಯಾಳ ಈಗ. ಸೊ ಇನ್ನೊಂದು 2 ಸಲ ಕಟ್ ಮಾಡು, ಪರ್ಫೆಕ್ಟ್ ಬರ್ಬೇಕಂತಂದು ಹೇಳಿ ಬಂದೀನಿ. ಈಗ ಇದನ್ನೆಲ್ಲ ಕುದಿಸ್ಕೊಂಡು ರೆಡಿ ಮಾಡಿ ನೆಕ್ಸ್ಟ್ ತಂಗಿನ ಕರಿತೀನಿ. ಅದನ್ನ ಒಂದು ಒಗ್ಗರಣೆ ಹಾಕಲಿ, ಅಕ್ಕಿ ಒಂದು ಸ್ವಲ್ಪ ಕಲ್ಕೊಂಡಂಗೆ ಆಗುತ್ತಲ್ಲ, ಒಂಚೂರು ಹೇಳ್ಕೊಟ್ಟಂಗೆ ಆಗತ್ತೆ. ಸೊ ನೋಡ್ರಿ, ಪಾಸ್ತಾ ಇದನ್ನು ತೊಗೊಂಬಂದಿನಿ. ತೊಗೊಂಬಂದ ಭಾಳ ದಿನ ಆತ್ಬಿಡ್ರಿ. ನೀರು ಕುದಿ ನೀವು ಕುದಿಸ್ಕೊಂಡು ಒಗ್ಗರಣೆ ಕೊಡ್ತೀನಿ. ಇದು ಪಾಸ್ತಾ ಮಸಾಲ. ಸೊ ಎಷ್ಟು ಈಗ ನೋಡ್ರಿ ನೀರು ಕುದಿಯಾಕತ್ತಾವು.
ಚೆನ್ನಾಗಿ ಕುದಿಲಿವು. ಇಲ್ಲಿ ಸ್ಕೂಲ್ ಒಂದು ಮಧ್ಯಾಹ್ನ ಊಟಕ್ಕೆ ಬಿಟ್ಟೈತಿ. ಸಿಕ್ಕಾಪಟ್ಟೆ ಹೊರಗಿನ ನಾಯ್ಸ್ ಬರಾಕತ್ತೈತಿ ಫ್ರೆಂಡ್ಸ್. ಅದಕ್ಕೆ ವಿಂಡೋ ಕ್ಲೋಸ್ ಮಾಡೀನಿ. ತೆಗಿಬೇಕಂತ ಅನ್ಸುತ್ತ, ತೆಗದ್ರ ಎಷ್ಟು ಸೌಂಡ್ ಬರ್ತೈತಿ ಹೊರಗಿಂದ. ಎರಡು ಬರೀ ನಾ ಮಾಡ್ಕೊಂತೀನಿ. ಮ್ಯಾಗಿ ಗತೆ ಮಾಡೋದು ಅಲ್ಲಿದ. ಮ್ಯಾಗಿ ಮೊದಲು ಹಿಂಗತ್ತೆ ಕುದಿಸ್ಕೊಂತೀನ.
ಇಲ್ಲ.
ಮತ್ತೆ ಸೊ ಈ ಗುಂಡು ಬ್ಲೌಸ್ ಪೀಸ್ನ ಕಟ್ ಮಾಡ್ತಾಳ. ಪೇಪರ್ ಎಷ್ಟು ಹಾ ಮಾಡ್ಯಾಳ ಮತ್ತೆ ಅಷ್ಟ ಬ್ಲೌಸ್ ಪೀಸ್ ಹಾ ಮಾಡಿ ಮತ್ ನೀನು.
ಹಂಗ ಮಾಡ್ತೀನಿ.
ನೋಡ್ರಿ, ಹಂಗ ಮಾಡ್ತೀನಂತ. ಒಂದ ಸಲ ಬಂದ್ ಒಂದು ಮೂರ್ ಬ್ಲೌಸ್ ಪೀಸ್ನೇ ಫೈನಲ್ ಪರ್ಫೆಕ್ಟ್ ಆಗಿ ಕಲ್ತ್ ಬಿಡ್ಬೇಕು. ಪೇಪರ್ನೇ ಕಟ್ ಮಾಡ್ದಾಗ ಮತ್ತೆ ಆಟ ಎಬ್ಸಿ ಮತ್ತ ನೀನು.
ಆಟನೇ ಆಡಿಸ್ತೀನಿ ಬೇಕಾದ್ರಾಗ ಈಗ.
ಆಟ ಆಡಿಸ್ತಾಳಂತ. ರವಾ ರೊಟ್ಟಿ ಮಾಡಿದ್ಯಲ್ಲ, ಒಬ್ರು ವ್ಯೂವರ್ಸ್ ಕಮೆಂಟ್ ಹಾಕ್ಯಾರ, ಜಗಳ ಮಾಡ್ಕೊಂತ ಮಾಡ್ಬೇಡ್ರಿ, ಸಮಾಧಾನ ಸಮಾಧಾನ ಹೇಳಂತ. ಜಗಳ ಮಾಡಿವ ಅಲ್ಲೇ?
ಅಯ್ಯಯ್ಯೋ,
ಜಗಳ ಮಾಡಿ
ನಾವು ಜಗಳ ಮಾಡ್ದಂಗ ಕಾಣುತ್ತ, ನಾವ್ ಜಗಳ ಆಡೋದಿಲ್ರಿ ಹಂಗ ನಾವು.
ನಮ್ಮ ಮನ್ಯಾಗ ಮಾತಾಡೋದ್ ರೀತಿನ ಹಂಗ. ಈಕಿನ ಒಟ್ಟ ಈಕಿನ ಕಾಡಿಸ್ಕೊಂತ ಇವಾಗ ನೋಡುವಾಗ ಹಂಗತೆ ಅನಸ್ತೈತಿ. ನಮ್ಮ ಉತ್ತರ ಕರ್ನಾಟಕ ಮಂದಿ ಗೊತ್ತಿರ್ತೈತಿ ನಮ್ದು ಮಾತಾಡೋ ರೀತಿ ನೀತಿ ಎಲ್ಲ ಹೆಂಗಿರುತ್ತ ಅಂತಂದು. ಸ್ವಲ್ಪ ಮಾತಾಡೋ ರೀತಿ ಎಲ್ಲ ಸ್ವಲ್ಪ ರ್ಯಾಶ್ ಆಗನ ಇರ್ತೈತಿ.
ಏಟ್ ಹಾಕ್ಲಿ? ಏಟ್ ಹಾಕ್ಲಿ?
2 ಚಮಚ ಹಾಕ್. ಅವ್ರೊಬ್ರು ಕಮೆಂಟ್ ಹಾಕ್ಯಾರ, ಜಗಳ ಮಾಡ್ಕೊಂತ ಬಡ್ದಾಡ್ಕೊಂತ ಮಾಡ್ಬೇಡ್ರಿ, ಸಮಾಧಾನ.
ನಾವ್ ಜಗಳಾಡಿದ್ರು ಒಳಗ್ ಕೂಡ್ತೀವಿ. ಯಾವಾಗ ಯಾವಾಗ ಮಾತಾಡ್ಯಾವು ಅಂತೀವಿ ಜಗಳಾಡಿದ್ರು. ಅವ್ರ ಇವು ಈಕಿ ಮಾತಾಡ್ಲಿಕ್ಕಂದ್ರ ಹೆಂಗಾರ ಮಾತಾಡಿ ಮಾತಾಡಿಸ್ತೀನಿ ನಾನು.
ಯಾರು? ನಿನ್ ಜೊತೆ ಯಾವಾಗ ಮಾತ್ಬಿಟ್ಟಿನ ನಾನು?
ಏ ಅಕ್ಕನ್ ಕೂಡ ಆತು, ನೀನ್ ಕೂಡ ಆತು, ಜಗಳ ಮಾತಾಡ್ ಬಿಟ್ಟಿಲ್ಲ ಅಕ್ಕನ್ ಕೂಡ, ಶಾಂತಕ್ಕನ್ ಕೂಡ.
ಆಕಿನ್ ಕೂಡ ಬಿಟ್ಟೇನು?
ಬಿಟ್ರು ನಾನೇ ಹಂಗ ಹೋಗಿ ಮಾತಾಡ್ಸಿದ್ರೆ ಬಿಡುತ್ತಿದ್ದಿಲ್ಲ ಅಕ್ಕಿನ ಮಾತಾಡು ಮಟ.
ಸೊ ನೋಡ್ರಿ, ನಾ ಯಾವ್ದೇ ರೀತಿ ಜಗಳ ಮಾಡಂಗಿಲ್ಲ. ನಮ್ಮ ಮನೆ ಮಾತಾಡೋ ರೀತಿನ ಹಂಗಿರ್ತೈತಿ. ಹಸಿಮೆಣಸಿನ್ಕಾಯಿ ಹಾಕು, ಉಳ್ಳಾಗಡ್ಡಿ ಹಾಕು. ಊರ್ ಕಡೆ ಸಿಗಂಗಿಲ್ಲ, ಸಿಗ್ತಿರ್ಬೇಕಣ
ಇಲ್ಲ, ಸಿಗೋಲ್ಲ. ನೋಡಿಲ್ಲ ನಾನು ಮ್ಯಾಗಿ ಆಟ.
ಉಳ್ಳಾಗಡ್ಡೆ.
ಹಾಕು.
ಅರ್ಜುನ್ ಬರ್ತಾನೆ ಈಗ, ಬರೋ ಟೈಮ್ ಆಯ್ತು, ನಾವು ಮಾಡ್ಕೊಂಡ್ ತಿನ್ನಕು.
ಇನ್ನೂ ಇಲ್ಲ, ಇನ್ನೂ ಅರ್ಧ ತಾಸು ಬರ್ಬೇಕಂದ್ರ.
ಇದು ರೆಡಿ ಆಗುತ್ತಲೇ ನಾವು ಪ್ಲೇಟಿಗೆ ಹಾಕೊಂಡಾಗ ಬರ್ತಾನ ನೋಡ್ಬೇಕು. ಇದು
ಬರ್ತಾನೆ.
ಮುಂಜಾನೆ ಲಲಿತಾನು ಫೋನ್ ಮಾಡಿದ್ಲು, ಮಮ್ಮಿ ಇನ್ನು 9 ದಿನ ಅಷ್ಟ ಐತಿ.
ಹಚ್ಚಿದ್ಲು?
ಹಚ್ಚಿದ್ಲು ಇವತ್ತು.
ಯಾವಾಗ?
ಮುಂಜಾನೆ ಹಚ್ಚಿದ್ಲಲ್ಲ ಅವ.
ನಾ ಎಲ್ಲಿದ್ದೆ?
ನೀನಿನ್ನ ಎದ್ದಿದ್ದಿಲ್ಲ ನಾ.
ಹೌದಾ?
ಇನ್ನು 9 ದಿನದಾಗ ಎಕ್ಸಾಮ್ ಬರೋದು.
ಅರಿವಿನ ನಾ ಸ್ಕೂಲಿಗೆ ಕಳಿಸಿ ನಮ್ಮ ಹಳ್ಳಿ ಮಕ್ಕೊಂಡಿದ್ದೆ, ತಲೆ ನೋಸಾಕತ್ತೈತೆ ಅಂತೇಳಿ. ಅವಾಗ ಹಚ್ಚಿದ್ಲು, ಯಾಕೆ ಮಮ್ಮಿ ಇನ್ನ ಯಾಕೆ ಎದ್ದಿಲ್ಲ, ಮಕ್ಕೊಂಡಿಲ್ಲ ಅಂತಂದೆ. ಎದ್ದು ಅರವಿಂದ್ ಸ್ಕೂಲಿಗೆ ಕಳಿಸಿ ಹೊಳ್ಳಿ ತಲೆ ನೋವಾಕತೈತೆ ಅಂತ ಮಕ್ಕೊಂಡಿನಿ ಅಂತಂದು ಹೇಳಿದೆ. ಅವಾಗ ಮಮ್ಮಿ ಇನ್ನು 9 ದಿನ ಐತಿ, ಯಾರು ಬರ್ತೀರಿ ಕರಿಯಾಕ, ಯಾವಾಗ ಬರ್ತೀರಿ ಅಂತೇಳಿ. ಆಕೆ ಅಂಕರ್ ಫುಲ್ ಎಕ್ಸೈಟ್ ಆಗ್ಯಾಳ.
ಎಕ್ಸಾಮ್ ಮುಗಿದು, ಎಕ್ಸಾಮ್ ಮುಗಿದಿನ ಹೋಗ್ತಾನ ಮಾಮ, ಇಲ್ಲಿ ಹತ್ತಾನ ಗಾಡಿ ಬಸ್.
ನಾಳೆಗೆ ಎಕ್ಸಾಮ್ ಸ್ಟಾರ್ಟ್ ಅಂತ ಯಾವತ್ತಂತಿದ್ಲು. ಒಂದ್ ವಾರ ಆತದಕ್ಕೆ ಆ್ಯಕ್ಚುಲಿ ಫೋನ ಮಾಡಿಲ್ಲ ಆಕಿ. ಯಾಕಂದ್ರೆ ಒಂದ್ ವಾರ ಆತು ಫೋನ ಮಾಡಿಲ್ಲ ಅಂತಂದು. ನಾ ಫುಲ್ ಬ್ಯುಸಿ ಇದ್ದೆ ಮಮ್ಮಿ, ಒಟ್ಟ ಪುರ್ಸೊತ್ತ ಇಲ್ಲ, ಟೈಮ ಇರ್ಲಿಲ್ಲ ನನಗ. ಇವತ್ತೊಂದ್ ಸ್ವಲ್ಪ ಟೈಮ್ ಇತ್ತು, ಒಂದ್ 5 ನಿಮಿಷ. ಇವತ್ತು ಜಲ್ದಿ ಜಳಕ ಮಾಡಿದ್ದೆ, ಫೋನ್ ಹಚ್ಚಿದ್ರಾತು ಅಂತ ಹಚ್ಚಿನಿ ಅಂತಂದು ಹೇಳಿದ್ಲು. ಇದು ಟಮಟೆ ನಾಲ್ಕು ಹಚ್ಚಿ ಮಾತಾಡಿದ್ಲು, ಫುಲ್ ಖುಷಿ. ಆಕೆ ಬರೋದ್ ನೆನಸ್ಕೊಂಡ್ರ ಖುಷಿ ಆಗತ್ತ.
ಬಾಳ್ ಹೋಗೋದು
ಇನ್ನೊಂದ್ 14 ದಿನದಾಗ ರಿಟರ್ನ್ ಹೋಗೋದ ನೆನಸ್ಕೊಂಡ್ರ ಬೇಜಾರಾಗತ್ತ. ಈ ಸಲ ಅಂಕರ್ ಬಾಳ ಅಳ್ತಾಳ ಫ್ರೆಂಡ್ಸ್. ಫಸ್ಟ್ ಟೈಮ್ ಏನೋ ಅಡ್ಮಿಷನ್ ಮಾಡಕ್ಕೇನು ಕರ್ಕೊಂಡೋದಿಲ್ಲ, ಅವಾಗ ಖುಷಿ ಖುಷಿಲೇ ಹೋದ್ಲು. ಈ ಸಲ ಅಂಕರ್ ಹೆವಿ ಅಳ್ತಾಳ ಅಂತ ಅನ್ಸುತ್ತ, ನೋಡ್ಬೇಕು. ಆಕೆ ಅಳೋದ್ ನೆನ್ಸ್ಕೊಂಡ್ರೆ ಬೇಜಾರಾಗತ್ತ.
ಬೇರೆ
ಈಗ ಖುಷಿ ಖುಷಿಲೇ ಬರಾಕಂತಿರ್ತಾಳ, ಬರಾಕ್ ರೆಡಿ ಆಗ್ಯಾಳ.
ಯವ್ವ ಊರಿಗೆ ಹೋಕ್ಕಿ ನಾನು ಅಂತೇಳಿ
ಊರಿಗೆ ಹೋಗ್ತೀನಿ ಯಾವಾಗ ಬಂದೇ ನೀವು ಅಂತ ಕಾಯಕತ್ತಾಳ. ನಾವು ಅಷ್ಟ ಯಾವಾಗ ಬಂದ್
ಭಾಳ ಇಲ್ಲಿದ್ರ ಹೋಗೋದಾರ ಮಮ್ಮಿ, ನಾ ಹೋಗೋದಿಲ್ಲ, ಇಲ್ಲೇ ಇರ್ತೀನಿ.
ಒಟ್ಟು ಹೋಗೋ ಟೈಮ್ ಹತ್ರ ಬಂದಂಗೆಲ್ಲ ಮಾರಿ ಸಣ್ಣ ಆಗತ್ತ. ಆಕೆ ಬರೋದ್ ನೆನ್ಸ್ಕೊಂಡ ನನ್ಗೂ ಈಗ ಖುಷಿ ಅನ್ಸಾಕತೈತಿ. ಯಾವಾಗ ಆ ಡೇಟ್ ಬರತ್ತಪ್ಪ 20ನೇ ತಾರೀಕು ಅಂತ ಒಂದ್ ಅನ್ನಕತ್ತೀನಿ ನಾನಂತರ. ಕನಸ್ನಾಗೆಲ್ಲ ಬರಾಕತ್ತ, ಕನಸ್ನಾಗೆಲ್ಲ ಬಂದರ್ಗತೆ ಈ ತರ ಎಲ್ಲ ಬರಾಕತೈತಿ. ಉಪ್ಪು ಹಾಕು,
ಸಣ್ಣ ಕೊಡಾಕಂದ
ಸಣ್ಣ ಉಪ್ಪು ಹಾಕು. ಮ್ಯಾಗಿ ಒಳಗೆ ಹೆಂಗ್ ಮಸಾಲ ಕೊಡ್ತಾರ, ಇಲ್ಲಿ ಹಂಗ ಪಾಸ್ತಾ ತಗೊಂಡ್ ಅವರ ಕೊಡ್ತಾರ ಮಸಾಲ.
ಒತ್ತಾಕತೈತ ಅದ.
ಹಾಕ ಅವನ ಕೈ ಸುಟ್ಕೊಂಡಿ.
ಬುಚ್ಚಿತ್ತು.
ಅಲ್ಲಿ ನಾನು ಟೊಮೆಟೊ ಕೆಚಪ್ ತೊಂಬ. ಇವ್ ಯಾಕ ಸ್ವಲ್ಪ ಅನ್ಸಕತ್ತ ನನಗ, ಏನ್ ಅರ್ಧ ಕಿಲೋ ತಗೊಂಡೈತ ಏನ್ ಮಾಡೈತಿ ಬಿಸ್ಕಿಟ್?
ಯವ್ವ, ಏನೋ ಬಿತ್ತು. ಇಲ್ಲ ಇಲ್ಲ, ನಾವು ಬಿಸ್ಕೆಟ್ ತಿಂತೀನವ. ಪುಡಿ ಪುಡಿ ಆತವಳ ಹೆಂಗ ಅವರು?
ನೀನ ಮಾಡ್ಬಿಟ್ಟೆ
ಹಾ,
ಊಟ, ನೀನ ಮಾಡ್ಬಿಟ್, ನಾನ ಮಾಡ್ಬಿಟ್ಟೆ ನಿನಗ್ ಮಾಡಾಕ್ ಹಚ್ಬೇಕಂತಂದ್ರ.
ಅಯ್ಯ, ಗೊತ್ತಿಲ್ಲ, ನಂಗೆ ಒಗ್ಗರಣೆ ಕುದಟ. ಮತ್ತೆ
ರೆಡಿ ಆತ್ ನೋಡ, ಬ್ಯಾಟಿಂಗ್ ಮಾಡೋಣ ಈಗ.
ಅರವಿಂದ್ ಬಂದ, ಅರವಿಂದ್.
ಪ್ಲೇಟ್ ತೊಗೊಂಬರ್ಬಾ, ಪ್ಲೇಟು ಫೋಕು ತಗೊಂಬಾ.
ಏನಿಲ್ಲ ಇಲ್ಲಿ.
ಹ್ಞೂ.
ಲೇಟ್ ಇಲ್ಲ ಇಲ್ಲಿ.
ಕಾಣವಲ್ಲ. ಹ್ಞೂ, ಸ್ವಲ್ಪ ಬಿಸಿ ಬಿಸಿ ಇದ್ದಾಗನ ತಿನ್ಬೇಕು.
ಹೌದಾ?
ಊಟ ಹೊಡಿಲ್ಲ.
ಚಲೋನ ಆಗಿಲ್ಲ ಯಾಕ?
ಎರಡು ಪ್ಲೇಟ್ ನಾನು ತಿಂತೀನಿ.
ಮಾಡಿಲ್ಲ.
ನೀವು ಉಪವಾಸ ಇರು.
ಯಾ, ಮೂರ್ ಗಂಟೆ ಆಗ್ಬದೈತಿ.
ಇಲ್ಲ, ನೀವು ಉಪವಾಸ ಇರು.
ಅದೇ.
ಚಲೋ ಆಗಿಲ್ಲ, ಅನ್ನ ಸಾರು ಐತ್ ನೋಡು. ಉಣ್ಣು.
ಚಲೋ ಆಗಿಲ್ಲ. ಇದ್ರ ಒಳಗ ಕೊಡು, ಚಲೋ ಆಗಿಲ್ಲ ಅದು.
ಅನ್ನ ಸಾರು ಐತಾ, ಉಣ್ಣು ಹೋಗ.
ಹಣ್ಣಿಲ್ಲ ಇಲ್ಲ.
ಅನ್ನ ಮಾಡ್ಕೊಂಡು ಉಣ್ಣು.
ನಾಡಿದ್ದು ಅಂತೀನಿ.
ಇಲ್ಲ, ಈಗ ಮಾಡ್ಕೊಂಡು ಉಣ್ಣು. ನೀನ್ ಚಲೋ ಆಗಿಲ್ಲ ಅಂದಿಲ್ಲ.
ಚಲೋನ ಆಗಿಲ್ಲ.
ಹ್ಮ್.
ತುಂಬಾ ಇದನ್ನ ಎದ್ದು ಹೋಗ್ತೀನಿ.
ಎದ್ದು ಹೋಗಿ ಅನ್ನ ಸಾರು ಉಣ್ಣು.
ಅನ್ನೋದು ಅಂತೀನಿ ಹೇಳ.
ಖಾಲಿ ಆತ್ ನಿನ್ ಪ್ಲೇಟ್ ನಂದೆಲ್ಲ. ಹಾ, ತಗೋ, ಆಮೇಲೆ ನಾವು.
ಅಯ್ಯ, ಐತಿಲ್ಲ.
ಆಯ್ತು, ಕಣ್ಣೆ ತಗದಾವ. ಅಪ್ಪ ಅಪ್ಪ ಬಂದ ಮತ್ತೆ ಮಾಡ್ಕೊಡ್ಬೇಕು. ಏನ್
ಅವು ಅನ್ನೋದ ಇಂಥ ಎಲ್ಲ ಯಾವ ಇಷ್ಟ ನನಗೆ ಗೊತ್ತಿತ್ತು.
ಏನು ಹುಳ ಇದ್ದಂಗದವ, ಎದ್ರ ಹುಳ ಇದ್ದಂಗದವ ಅಂತಾರ ಮಾಡ್ತಾನ. ಅಮ್ಮ ಬಂದಾಗ ಅಮ್ಮಗೂ ಮಾಡ್ಬಿಟ್ಟಿದ್ದೆ. ಏನು ಹಿಂಗ್ಯಾಕದ ಇವು? ಏನು ಇವು? ಏನೋ ಹುಳ ಹುಳ ಕಾಣಕತ್ತಾವ.
ಹಂಗಿಲ್ಲನು.
ಹ್ಮ್. ಅರವಿಂದ್ ಬಂದ ನೋಡ್ರಿ ಫ್ರೆಂಡ್ಸ್. ಬಂದ ಬಾಯ್ನೆ ಬಿಟ್ಟ ಕತಮ್ಮ. ಎರಡನೇ ಟೈಮ್ ತಿನ್ನಕತ್ತೀವಿ ಈಗ.
ಇಲ್ಲ, ಇಲ್ಲ, ನಂಗೂ ಬೇಕಾ?
ಕಮ್ಮಿ
ಮುಂಜಾನೆ ತಿಂದು ಈಗ ಮತ್ತೆ ಮಧ್ಯಾಹ್ನ ತಿನ್ನಕತ್ತೀವಿ, ಉಳಿದಿರ್ತದನೆ.
ಇಲ್ಲ, ನಂಗ್ ಬೇಕಾ?
ಹ್ಮ್ ಹ್ಮ್
ನಂಗ್ ಬೇಕಾ?
ಖಾಲಿ ಆಗೈತೆ ಅದು ಖಾಲಿ.
ಐತ್ ನೋಡ.
ಯಾಕಂದ್ರೆ ಏನು ಹೇಳ್ಬೇಕು?
ಐತ್ಲಾ.
ಮೊದ್ಲು ಅರ್ಬಿ ಕಲ್ ಕೈಕಲ್ ಮಕ್ಕ ತಕೋ, ಆಮೇಲೆ ಉಣ್ಣು.
ಬಿಟ್ಟಿದ್ರ ನಂಗ. ಆಟೋಂಕಲ್.
ಮತ್ತೆ ಹೆಂಗೆ ಮಂದಿ?
ಹಿಂಗ ಹಾಸಿ.
ನೋಡಿ, ಬಂದ ಗಡ್ಡೆನ ಡ್ರೆಸ್ ಚೇಂಜ್ ಮಾಡಿ, ಹಾಂ, ಪ್ಯಾಂಟ್ ಸತ ಕಟ್ಕೊಳ್ಳೋರ ಹಂಗೆ ಉಣ್ಣಕತ್ತ ನೋಡ್ರಿ. ಹಾಂ, ಕುತ್ಕೊಂಡು ಉಣ್ಣು ಒಂದು ಕಡೆ, ಅದು ಆಟ ಮಾಡ್ಕೊಂತ ಉಣ್ಣೋದು ಮತ್ತೆ ಬಾಲ್ ಜೊತೆ. ಬಾ ಇಲ್ಲಿ ಒಳಗೆ ಬಾ, ಒಳಗೆ ಕುತ್ಕೊಂಡು ಬಾ. ಸೊ ನೋಡ್ರಿ ಫ್ರೆಂಡ್ಸ್, ಈಗ ತಂಗಿ ಬ್ಲೌಸ್ ಪೀಸ್ನಾಗ ಈಗ ಬ್ಲೌಸ್ ಕಟಿಂಗ್ ಮಾಡಕ್ಕೆದ. ಹ್ಞೂ, ಮಡ್ಚ.
ಇನ್ನೂ ಇಲ್ಲ ಮಡ್ಸೋದು.
ಹಿಂಗಲ್ಲ ಯಾವ ಶಣಕಿ ಬಿಚ್ಚು, ಓಪನ್ ಮಾಡ, ಸ್ಟಾಪ್ ಮಾಡ್ದ ಬಿಡ, ಹಚ್ಚ ನ್ಯೂಟ್ರ ಮಾಡು. ಹ್ಞೂ.
ಈಟ ಮಾಡಿ.
ಓಟು ಇಡೇ ಬ್ಲೌಸನ್ನ ಮಡಚ್ಕೊಂಡ್ ಕುಂತಾಳ.
ತೇಟ ಮಾಡ್ರಿ ಏಟ್ ತಗೋಲಿ ಆತಿ.
ಅದು ಎಷ್ಟು ಇಂಚ್ ಐತಿ ನೋಡಿ, ಮಡ್ಚಿ ಅಲ್ಲ, ಒಂದು 8 ಇಂಚರ ಮಡಚ. ಮಾರ್ಕ್ ಹಾಕೋಬೇಕು. ಹಂಗೆ ಹಂಗೆ ಮಾಡ್ಬಾರ್ದ.
ನಿಂದಿರು.
8 8 16 ಇಂಚ್ ಬರ್ತಾ, 16 ಇಂಚಿಗೆ ಮಾರ್ಕ್ ಹಾಕು. ಇಲ್ಲೊಂದು, ಇಲ್ಲೊಂದು, ಇಲ್ಲೊಂದು. ಕರೆಕ್ಟಾಗಿ 16 ಇಂಚಿನ ಮಾರ್ಕ್ ಹಾಕಿ. ಅವ್ನು ತಗೋಬಿಡ, ಚಾಕ್ಪೀಸ್ ತಗೋ. ನೋಡ್ರಿ, ನಮಗೆ ಕೊಡವಲ್ಲ, ತಾವ ಒಬ್ಬನ ತಿನ್ನಕತ್ತಾನ.
ನೀರ್ ತೆಗ್ದಕ್ ಹೋಗಿ.
ನೋಡ್ರಿ ನೋಡ್ರಿ.
ಅಲ್ಲಿ ಕೊಡವಲ್ಲ ಅಂತ ಹೇಳಿಲ್ಲ, ಹೋಗ.
ನೋಡ್ರಿ, ಕೈ ಕಸ್ಕೊಳಕತ್ತ ಹೋಗೇ ಬಿಟ್ಟ. ಒಂದೆರಡು ರೀಲ್ಸ್ ಮಾಡ್ಕೊಂಡು ಬಂದ್ವಿ ಈಗ ಮತ್ತೆ.
ಒಂದೆರಡ?
ಎರಡು ಮತ್ತೆ.
ಮಾಡೀವಿ.
ಎರಡು ಎರಡು ಅದು ಅಲ್ಲ, ಒಂದು ರೀಲ್ಸ್ ನಾಗ ಎರಡು ರೀಲ್ಸ್ ಅದು.
ಜಂಪರ್ ಕಟ್ ಮಾಡ್ಕತ್ತೀನಿ ಇವತ್ತ.
ಹ್ಞೂ ಬೇ, ಯಾವ ನಿನ್ನೆ ಕಟ್ ಮಾಡಿ ಜಂಪರ್ ಹೊಲದ್ ರೆಡಿ ಮಾಡ್ತೀನಿ ಅಂದಿದ್ಲು. ನನಗ ತಂಗಿಗೆ ಚಾಲೆಂಜ್ ಹಾಕಿದ್ಲ, ನನಗ ತಂಗಿಗೆ ಚಾಲೆಂಜ್ ಹಾಕಿದ್ಲು. ಇನ್ನ ಅದು ಸಂಜೆ ಇವತ್ತಿನ ಜಂಪರ್ ಕಟ್ ಮಾಡಿಲ್ಲ. ನೀನ್ ನಿನ್ ಹೇಳಿ ನೀನು.
ನಿನ್ನೆ ಗಾಳಿ ಬರ್ತದೆ ಯಾಕತ್ತಿಲ್ಲ.
ಇಲ್ಲ, ನಾನು ನಿನ್ನಿದ್ ಹೇಳಕತ್ತೀನಿ.
ನಿನ್ನಿದ ಗಾಳಿಗ ರೋತು ಗಾಳಿ, ಬಿದ್ದಿ ಗಾಳಿ ಬರ್ತೈತೆ ಅದು.
ಇಲ್ಲ, ನಾನ್ ನಿನ್ನಿದ ಸ್ಟೋರಿ ಮಾತಾಡಕತ್ತೀನಿ.
ಬಿದ್ದಿ ಗಾಳಿ ಐತಿ ಇವತ್ತ.
ಇಲ್ಲ, ನಿನ್ನಿ ಗಾಳಿ ಇವತ್ತೈತಿ.
ಇವತ್ತಿಲ್ಲ ಅದು.
ಇದ್ದಲ್ಲೇ ಕಟ್ ಮಾಡಕತ್ತಿ.
ನಿನ್ನೆ ಗಾಳಿ ಇಲ್ಲ, ಇವತ್ತಿಲ್ಲ ಗಾಳಿ ಐತೆ, ಅದಕ್ಕೆ ಇವತ್ತಿಲ್ಲ ಗಾಳಿ ಇದ್ದಲ್ಲೇನ
ಹಾ.
ಮಳೆ ಇಲ್ಲ.
ಮಳಿ ಇನ್ನೊಂದ್ ತಟಕ ಆತ ಅಷ್ಟ. ಇವತ್ತು ಮುಂಜಾನೆ ಒಂದ್ ತಟಕ ಆತಲ್ಲ.
ಹೌದು.
ಮುಂಜಾನೆ ಆತಲ್ಲ. ಏ, ಇಲ್ಲಿ ಕುಂತಾಗ ಇಲ್ಲಿ ನಿಂತಿದ್ಯಾ ನೀನು? ಏ, ಮಳಿ ಬರಕಂತ
ಇವತ್ತಲ್ಲ, ನಿನ್ನೆ.
ನಿನ್ನ ಮಾಡ ಮಾಡ ಹೊಲ್ಕೊಂಬರ್ಬೇಕಂತ ನೋಡ ಹೋಗಿ ಜಂಪರ್. ನಾ ಇಬೇವ ಇವತ್ತು ಕಟ್ ಮಾಡ್ಯಾಳ, ಈಗ ಹೊಲ್ಕೊಂಡ್ ನಾಳೆಗೆ ತೊಗೊಂಬಂದ್ಬಿಡ್ತಾಳ, ನೀ ಹಾಕೊಂಡ್ ಬಿಡಕಂತಿ. ಕೇಳಿಸ್ತಾನ ಬೇ? ಇವಾಗ ಈಗ ಕಟ್ ಮಾಡಿ ಈಗ ನಾಳೆಗೆ ಹೊಲದ ತೊಗೊಂಡ್ ಬರ್ತಾಳ, ಹಾಕೊಂಡ್ ಬಿಡಕಂತಿ. ಚಂದಾಗ ಹೊಲ್ಕೊಂಡ್ ಬಂದಿರ್ತಾಳ ಮಗಳು, ಹಾಕೊಳಕಂತಿ. ಯಾವಾಗ ಹೊಲಿತಾಳ ನೋಡ್ರಿ, ಕಟ್ ಮಾಡಕತ್ತಾಳ ನೋಡ್ರಿ ಇಲ್ಲಿ. ನೋಡ್ಕೊಂಡು ಕಟ್ ಮಾಡಿ, ಮತ್ತೆ ತಳಗಿನ ಪೀಸ್ ಕಟ್ ಮಾಡಿ. ಅದಿಡ್ಲಾವೇ? ಇಲ್ಲ. ಅದ ಈಗ ಜಂಪರ್ ಹೇಳ್ಕೊಟ್ಕೊಂತ ಕುಂತೇನಿ. ಈಗ ಕಟ್ ಮಾಡಕಂತ ಜಂಪರ್ ಹೇಳ್ಕೊಡಕಂತೀನಿ.
ನಿನ್ ಮಗನ್ ದನಿನ ಇಲ್ಲಲ್ಲ.
ಹೊರಗ ಹೊರಗ ಬಾಲ್ಕನ್ಯಾಗ ಅದನ.
ಕೊಡು ಅವ್ನ್ ಕೈಯಾಗ.
ಮುಂಜಾನೆ ದಿನ ದಿನ 2 ದಿನ ಆತ ಹಂಗತ್ರ ಮಾಡಕತ್ತಾನವ.
ಎಲ್ಲ ಅರ್ವಿನ್ ನೋಡ್ರಿ, ನಮ್ಮ ಅರ್ವಿನ್ ಅಂದ ಗೋಯಿನ್ ನಮ್ಮ ಹೆಂಗ ತೊಗೊಂಡನ. ಇಲ್ಲಿ ಇವತ್ತಿ ಕಲ್ಸ್ಯಾನ ಒಲ್ಲೆಪ್ಪನ.
ನಾ ಹಚ್ತೇನೆ.
ಬೇಡ.
ನೀ ಸ್ನಾನ ಮಾಡಿ.
ಹ್ಞೂ, ಅಲ್ಲ. ಆ್ಯಂಡ್ ಇಲ್ಲಿ ಕುಂಕುಮ ಕಲ್ಸ್ಯಾನ, ಇಲ್ಲಿ ಇವತ್ತಿ ಕಲ್ಸ್ಯಾನ.
ಚಿಕ್ಕಮ್ಮ ಸ್ನಾನ ಮಾಡ್ಯಾಳು.
ಕಲಿಸಿ ತಿರುಪತಿಗೆ ಹೋದಾಗ ಹೆಂಗೆ ಹಚ್ತಾರಲ್ಲ ಫ್ರೆಂಡ್ಸ್, ಸೊ ಆ ರೀತಿ ಹಚ್ಕೊಂಡ್
ನಾ ಪಪ್ಪ ಕೇಳ್ ಮಾಡೇನಿ.
ನೋಡ್ರಿ, ಬಿದ್ದು ಹೆಂಗೆ ಮನ್ಕಲ್ ಕೆತ್ಕೊಂಬನ. ಹಾಂ.
ನಾನು ಬಿದ್ದ ನನ್ನೆಲ್ಲ. ಅದ ನೋಡೋದು.
ಇದೈತ್ಲಾ ಇದು ಬರೀ.
ಇದು ನಿಂಗತೆ ಮಾಡಕ್ಕೆ ಯಾರು ಕಳ್ಸಿರಪ್ಪ? ಕುಂಕುಮ ನೀರು ಹಾಕಿ ಮಿಕ್ಸ್ ಮಾಡೋದು. ಹ್ಞೂ ಹ್ಞೂ
ನಂಗೆ ಗೊತ್ತಿತ್ತು.
ಹಂಗ ಇವತ್ತಿ ಒಡೆದು ಹಿಂಗೆ ಬಟ್ಟಲ್ ಹಾಕಿ ಮಿಕ್ಸ್ ಮಾಡಿಟ್ಟಾನ. ಇದು ಕುಂಕುಮ ಹಚ್ಕೊಂಡ ನಾಮ ಹೆಂಗೆ ಹಚ್ಕೊಂಡ ನೋಡ್ರಿ. ಹಾಂ.
ನಾ ಹಾಕೊಳಲ್ಲ, ನಿನ್ನ ಮೊಮ್ಮಗ ನಿನ್ ಮಗಗ್ ಕೊಡ್ತೀನಿ, ನಿನ್ನ ಮಗ.
ಅಮ್ಮ ಮಗ್ಗ ಹಾಕ್ತೀನ?
ಹ್ಮ್.
ಹಾಂ.
ಹಾಕೊಳಲ್ಲ, ಡ್ಯಾನ್ಸ್ ಮಾಡ್ತಾರಲ್ಲ, ಹಾಕೋತಾರಲ್ಲ ಅಲ್ಲಾಗ.
ಹಾಂ.
ಅವಾಗ ಬೇಕಲ್ಲ, ಬೇಕ ಹೆಂಗಾದ್ರು ಇನ್ನೊಬ್ಬರ ಮನೆಗೆ ಕೊಡ್ತೀವಿ.
ಹೆಂಗಾದ್ರು ಬೇಕಾ? ಫೈನಲಿ ನೋಡ್ರಿ, ಅಂತೂ ಹೊಲ್ಯಾಕಂತ್ಲು ಬ್ಲೌಸ್. ಎಲ್ಲಿವರೆಗೂ ಹೊಲ್ದಾಳ ಅಂದ್ರ ನೋಡ್ರಿ. ಏ ತೋರ್ಸ್ ನಮ್
ಅಯ್ಯ, ಇದು ಬಿಡ್ಸ
ಹೆಂಗೆ
ಇದು ನೋಡಿ, ಇಲ್ಲಿ ಪಟ್ಟಿ ನೋಡಿ.
ನೋಡಿ.
ಹೆಂಗೆ ಹೊಲಿಯಕತ್ತೈತಿ.
ಇದು ದೊಡ್ಡದಾಗೈತಿ, ಕಟ್ ಮಾಡಕ್ ಬರ್ತಾಳ ಅದನ್ನ.
ಅದ್ನ ಎಕ್ಸ್ಟ್ರಾ ಕಟ್ ಮಾಡ್ಬೋದು ಬಿಡು. ಇದು ಒಂದೀಟ್ ಕ್ರಾಸ್ ಪಟ್ಟಿ ಬರುವಂಗೆ ಬಂದೈತ ನೋಡ್ರಿ ಇದು. ಹಾಂ, ಹೆಂಗ ಕಟ್ ಮಾಡಿದ್ನ ಸಾಂದ್ ಕಟ್ ಮಾಡ್ಯಾಳ. ಮತ್ತು ಒಳಗೆ ಅರ್ಬಿನೂ ಜಾಸ್ತಿ ಒಳಗೆ ಹಾಕಿ ಹೊಲ್ದಾಳ.
ನೋಡ್ರಿ, ಟೀಚರ್ ಹೆಂಗ ಹೇಳತ್ತಾರ, ಟೀಚರ್ ಹೆಂಗದಾರ.
ಟೀಚರ್ಸ್ ಡೇ ಇದ್ದಾಗ.
ಟೀಚರ್ಸ್ ಡೇ ಮುಗೀತು. ಈಗ ಸದ್ಯಕ್ಕೆ ಹಿಂಗತ್ತೆ ಹೊಲ್ದ. ಹಿಂಗೆ ಟಕ್ಸ್ ಹಿಡ್ದ.
ಇಲ್ಲಿ ಹಾಕ್ತಾರ ಕಟ್ ಇದನ್ನ. ಹಾ.
ಟಕ್ಸ್ನು ಟಕ್ಸ್ ಹಿಡ್ದಾಳ ಫ್ರೆಂಡ್ಸ್. ಅಂದ್ರೆ ನಾಲ್ಕು ಟಕ್ಸ್ ಅಂತ ಹೇಳ್ಕೊಟ್ಟಿಲ್ಲ ಈಗ ಸ್ಟಾರ್ಟಿಂಗ್ ಅಲ್ಲ, ಎರಡು ಟಕ್ಸ್ ಅಂತ ಹೇಳಿದ್ರ ಅಂತಂದು ಎರಡು ಟಕ್ಸ್ ಹೇಳಿನಿ. ಕ್ರಾಸ್ ಪಟ್ಟಿ ಒಂದು ಚಲೋ ಹಚ್ಚಿಲ್ಲ. ನೆಕ್ಸ್ಟ್ ಗುಂಡಿ ಪಟ್ಟಿ ಕಚ್ಚ ಪಟ್ಟಿ ಹಚ್ಚ.
ಆತ್ ಬಿಡು. ಏನಿಲ್ಲ, ಮ್ಯಾಗ ಕೆಳಗ ಏನಿಲ್ಲ, ಒಳಗ್ ಚುಂಗ್ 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 ಬಿಟ್ಕೊಂತ.
ಕ್ರಾಸ ಬಂದಿಲ್ಲ ಇದು. ಕ್ರಾಸ್ ಮುದ್ದಿ ಮುದ್ದಿ ಮಾಡಿ ಹೊಲ್ದಾಳ. ನೀಟಾಗಿ ಹೊಲಿಬೇಕು ಸುಮಿತ್ರ.
ಅರಿಬಿ ವೇಸ್ಟ್ ಒಂದು.
ಇದು ನಾವ ನಾನ ಮುಂದೆ ನಿಂತು ಹೊಲ್ಸಿದ್ದೆ. ಇದ್ರಂಗನ ಇದು ಹೊಲಿ ಅಂತಂದ್ರೆ ಹೆಂಗ್ ಹೊಲ್ದ ನೋಡು. ಇದು ಒಂದಿಟ್ಟು ಒಂದಿಟ್ಟು ಪಾಡ್ ಬಂದೈತಿ, ಇದು ಶೇಪ್ ಬಂದೈತಿ.
ಹಾ.
ಇದು ಒಂದಿಟ್ಟು ಹಿಂಗೆ ಹಿಂಗೆ ಕ್ರಾಸ್ ಮ್ಯಾಗ. ಇದು ನೋಡಿ ಹೆಂಗ್ ಹೊಲ್ದಾಳ ಇದನ್ನ. ಬೇಕದನ್ನ
ಹೆಂಗ್ ಹೊಲಿಲಿ ಇದನ್ನ ಹೇಳು.
ಈಗ ಹೋಗಿ ಹಿಂಗಿಡು ಇದ್ರಾಗ.
ಹಿಂಗ ಹೊಲಿದು. ಸೊ ಈಗ ನೋಡ್ರಿ ಫ್ರೆಂಡ್ಸ್, ನೈಟ್ಗೆ ಈಗ ಎಗ್ ರೆಸಿಪಿ ಮಾಡಕ್ಕಂತೈತಿ. ಅರ್ವಿನ್ಗ ಎಗ್ ಬುರ್ಜಿ ತಿನ್ನಂಗಿಲ್ಲ ಅರ್ವಿನ. ಸೊ ಹಂಗಾಗಿ ಅವನ ಸಂಬಂಧ ಈಗ ಅವಾಗಷ್ಟ ಆಮ್ಲೆಟ್ ಮಾಡೈತಿ.
ಇದಕ್ಕೆ ಇಷ್ಟ ಇಲ್ಲ ನಾವ.
ಅದು ಆಮ್ಲೆಟ್ ಅಂದ್ರೆ ಹಿಂಗೆ ಇರ್ಬೇಕು ನೋಡ್ರಿ.
ಹೋಗಿ.
ಉಪ್ಪು ಮತ್ತು ಖಾರ ಅಷ್ಟ ಉದುರ್ಸ್ಕೊಂಡು ತಿಂತಾನ ಅಷ್ಟ ಅವ. ಇದಕ್ಕೆ ಮತ್ತೆ ಉಳ್ಳಾಗಡ್ಡಿ ಏನು ಹಸಿಮೆಣ್ಸಿನ್ಕಾಯಿ ಏನು ಹಾಕಂಗಿಲ್ಲ, ಹಾಕಿದ್ರ ತಿನ್ನೋದಿಲ್ಲ. ಹಿಂಗೆ ಪ್ಲೇನ್ ಆಮ್ಲೆಟ್ ಇಷ್ಟಪಡ್ತಾನ. ನಾನೀಗ ಇಲ್ಲಿ ಎಗ್ ಬುರ್ಜಿ ಮಾಡಾಕ ಉಳ್ಳಾಗಡ್ಡಿ ಟಮಾಟೆಯನ್ನು ಹೆಚ್ಕೊಂಡೈತಿ. ಹಸಿಮೆಣ್ಸಿನ್ಕಾಯಿ ಕಟ್ ಮಾಡಿರಲ್ಲ ಸುಮಿತ್ರಾ?
ಹಿಂಗೆ ಕಟ್ ಮಾಡಕ್ ಬರಲ್ಲ. ಅದಕ್ಕೆ ಒಣ ಖಾರ ಇದು ಚಂದ ಕೇಳಿನ ನಾನು.
ಬಿಡ್ಕೋಕ.
ಒಣ.
ಸೊ ನೋಡ್ರಿ ಫ್ರೆಂಡ್ಸ್, ಈಗ ಎಗ್ ಬುರ್ಜಿ ಮಾಡಕ್ಕೆ ಈಗ ಒಗ್ಗರಣೆ ಕೊಟ್ಟಿನಿ. ಎಗ್ಗನ್ನು ಒಡ್ಕೊಂಡು ನೋಡ್ರಿ ಪ್ಲೇಟಿಗೆ ಹಾಕೊಂಡೇನಿ. ಬಾ ಸುಮಿತ್ರಾ, ಸುಮಿತ್ರಾ ತಟ್ಟೆಗೆ ಅನ್ನ ಇಟ್ಕೋ ಬಾ. ಸೊ ಈಗ ಎಗ್ ಬುರ್ಜಿ ರೆಡಿ ಆಯ್ತು.
ಅಣ್ಣ ಬಂದಿಲ್ಲ. ಚಪ್ಪಲಿ ಬಿಟ್ಟು
ಎಲ್ಲ ಆಯ್ ಮಾಡಿ ಏನ್ ಬಿಡ್ತೀನಿ ನಾವು.
ಮತ್ತ ಬಿಡ್ತೀನಿ ಹೊಸು ಖಾಲಿ ಬಂಗಿರ ಒಂದ್ ಬಕೆಟ್ ಸಾಲದ ನೋಡು ಅವು.
ಹೋಗೋತ್ತೆ ಇಲ್ಲಿ ದುಡಿದಿಲ್ಲಿ ತಡ ಇದು ಈಗ ಅಲ್ಲ ಆಗ್ತಾರ.
ಆ ಥರ ಉಳ್ದಿದ್ ಭಾಗ್ಯ ಅಂತ
ಹಾ, ಕರೆನ ಖಾಲಿ ಹಾಕಿದ್ವು ಅವು.
ನೀವು ಆಯ್ ಮಾಡ್ಬಿಟ್ ನಾನು.
ಹ್ಮ್.
ಕೊಡ ಹಂಗಾರೆ, ಅವಾಗ ಹೋದಾವಲ್ಲ.
ಮಧ್ಯಾಹ್ನ ಅನ್ನ ತಿಂದೇನಿ.
ಸುಳ್ಳು.
ಅಷ್ಟು ಖಾಲಿ ಆಗ್ತಾವ. ಇನ್ನೂ ಎಷ್ಟು ಕಡೆ ಐತಿ ನೋಡ.
ಇದ್ದು ಇವಣ ಕಲ್ ಮಾಡ ನಾವು.
ಅದು ಎಷ್ಟು ಕಡೆ ಐತಿ, ಎಷ್ಟು ಕಡೆ ಮೂರು ಅಂತೀನಿ.
This is the future of computing, built for everyone.